ನಮ್ಮೂರಲ್ಲಿ ರೋಡ್ನು ಮಾಡಿಲ್ಲ, ನಮ್ಮೂರಲ್ಲಿ ಏನು ಮೋರು ಇಲ್ಲ, ಏನೂ ಇಲ್ಲ, ನಮ್ಗೆ ರೋಡೇ ಇಲ್ಲ. ನಾವು ಸತ್ತೋದ್ರೆ ಮಾತ್ರ ಬತ್ತಿದಾರಿ, ಒಂದು ಅಷ್ಟೋ ಇಷ್ಟೋ ದುಡ್ಡು ಕೊಟ್ಟುಡ್ತಿದಾರಿ, ಬಡವರಾದ್ರೆ ಕೊಟ್ಟುಟ್ಟು ಹೋಯ್ತಿದಾರಿ. ಈಗ ನಿಮ್ಮಿಂದ ನಾವು ಸಾಯೋದ ಕಾರಣ ಚೊಳ್ಳ ಕಡಿತಾವೆ. ನಮ್ಗೆ ರೋಡು, ನಮಗೆ ಮೋರಿ ಮಾಡಿಕೊಡಿ. ನಾವು ಇನ್ನೇನು ಮಾಡೋಕ್ಕದ್ದು? ಯಾರ್ಯಾದ್ರು ಸಿದ್ದರಾಮಯ್ಯ ಬಂದರು, ಅವರು ಹೊಂಟೋದ್ರು. ಇನ್ನು ನಾವೇನು ಮಾಡಂಗಿದ್ದು? ದೇವೇಗೌಡ್ರು MLA ಅಂತಲ್ಲಪ್ಪ, ಅವರು ಬಂದಿಲ್ಲ. ಅವ್ರು ಹೆಡ್ತಿರ ಮಕ್ಳಿಗಾದ್ರೆ ಒಳ್ಳೊಳ್ಳೆ ಸೋಫಾ ಸೆಟ್ಟು, ಒಳ್ಳೊಳ್ಳೆ ಹಾಸ್ಗೆ, ಅವ್ರ ಮನೇಲಾದ್ರೆ ಟೈಸ್ ಹಾಕತ್ತಾರ, ಅಚ್ಚುಕಟ್ಟಾಗಿ ಮಾಡ್ಕತ್ತಾರ. ನಮ್ಗೆ ಚೊಳ್ಳ ಕಡ್ಕತ್ತಾವಲ್ಲ, ನಾವೇನು ಮಾಡವ? ನಮ್ಗೆ ರೋಡ್ ಮಾಡಿಕೊಡಿ. ರೋಡ್ ಮಾಡಲಿಲ್ಲ ಅಂದ್ರೆ ನಿಮ್ಮಿಂದೇ ನಮ್ಗೆ ಕಾಯಿಲೆ ಕಸಾಲ ಬರೋದು. ಒಂದ್ಸತಿ ಓಟ್ ಹಾಕಿವಿ, ಇನ್ನೊಂದ್ಸತಿ ಬಂದ್ರೆ ನಮ್ಮ ಊರೊಳಕ್ಕೆ ಬರಕ್ಕೆ ಹೋಗ್ಬಾರ್ದು ಅವರು. ಯಾರ್ಯಾದ್ರೂ ಬರಬೇಡಿ. ಇನ್ನೊಂದ್ಸತಿ ಏನು ಮಾಡಕ್ಕೆ ಓಟ್ ಹಾಕೋದು? ನಮಗೆ ಮೋರಿ ಇಲ್ಲ, ಏನಿಲ್ವಲ್ಲ. ಕ್ಯಾನ್ಸರ್ ಬಂದವ್ರಿಗೆ 10,000 ಕೊಡ್ತೀವಿ ಅಂತಿದಾರಿ, ನಾಯಿ ಕಡ್ದವ್ರಿಗೆ 10,000 ಕೊಡ್ತೀವಿ ಅಂತಿದಾರಿ. ಎಲ್ಲ ಇಸ್ಕ ಇಸ್ಕ ಮಡಿಕತ್ತಾರ, ಇಂಗ್ಲೀಷಲ್ಲಿ ಮಾಡ್ಸ್ಕೊತಾರ, ಸುಮ್ಮನೆ ಇರ್ತಾರೆ. ನಿಮ್ಮ ಹೆಡ್ತಿರು ಒಳ್ಳೊಳ್ಳೆ ಸೋಫಾ ಸೆಟ್ ನನ್ನ ಮನೆ ಕಲಿ ಸುಮ್ಮನಿರಿ, ಒಳ್ಳೊಳ್ಳೆ ಹಾಸ್ಕ ಹಾಕೊಂಡು ಎತ್ತರಾಗ ಹಾಸ್ಕ ಹೊಲಿಸ್ಕೊಡಿ ನಿಮ್ಮ ಹೆಡ್ತಿರ್ಗೆ, ನಾವು ಓಟ್ ಹಾಕ್ತೀವಿ.
ಸರ್, ನಮ್ಮೂರಿಗೆ ಜಿ ಡಿ ದೇವೇಗೌಡ ತಿರುಗೂ ನೋಡಿಲ್ಲ. 15 ವರ್ಷ ಆಯಿತು, ಯಾವುದೇ ಅಭಿವೃದ್ಧಿ ಕೆಲಸ ಆಗಿಲ್ಲ. ಸಿದ್ದರಾಮಯ್ಯ ಹತ್ರ ಹೋದ್ರೆ ಶಾಸಕ ಜಿ ಡಿ ದೇವೇಗೌಡ ಅಲ್ಲಿ ಕೆಲಸ ಮಾಡ್ಕೊಳ್ಳಿ ಸಾಹೇಬ್ರು ಅಂತವ್ರೆ. ಆದ್ರಿಂದ ನಮ್ಮ ಗ್ರಾಮಸ್ಥರೆಲ್ಲ ಸೇರಿ ಮುಂದಿನ ಚುನಾವಣೆ ನಾವು ಊರಿಗೆ ಸೇರಿಸಲ್ಲ, ಎಲೆಕ್ಷನ್ ಯಾವುದೇ ಓಟ್ ನಡೆಯಲ್ಲ, ಅವ್ರು ಬೈಸರ್ ಆಗ್ತೀವಿ ಸರ್. ತುಂಬ ತೊಂದರೆ ಆಗಿದೆ ನಮಗೆ, ಜನಜೀವನ ತುಂಬ ಹದಗೆಟ್ಟಿದೆ. ಕುಡಿಯೋ ನೀರಾಗಲಿ, ಮತ್ತು ರಸ್ತೆಗಳಾಗಲಿ, ಈ ಚರಂಡಿಗಳಾಗಲಿ, ಈ ಸೊಳ್ಳೆ ರಾತ್ರಿ ಹೊತ್ತು ಈ ಮಕ್ಕಳು ಇಲ್ಲಿ ಗುಳಿ ಬಾವಿಗಳಿದ್ದೋ, ಇಲ್ಲಿ ಗುಳಿ ಬಾವಿಗಳೆಲ್ಲ ಇಲ್ಲಿ ಕುಸ್ತು ಕುಸ್ತು ಬಿದ್ದಿದ್ದಾವೆ. ಇಲ್ಲೆಲ್ಲ ಎಷ್ಟು ಜನ ಬಿದ್ದಾರೆ ಗೊತ್ತಾ ಸರ್? ಇಲ್ಲಿ ಸ್ಕೂಟರ್ ಬಿದ್ದಿದ್ದಾರೆ, ಮಕ್ಕಳೆಲ್ಲ ಬಿದ್ದಿದ್ದಾರೆ, ಈ ಮೋರಿ ಚರಂಡಿ ಒಳಗೆ ಬಿದ್ದಿದ್ದಾರೆ ಮಕ್ಕಳು. 15 ವರ್ಷ ಹೆಂಗಿರ್ಬೇಕು ಸರ್ ನಾವು? ಯಾವ ಶಾಸಕ ಅವರು? ಅವರ ಸಮುದಾಯ ಎಲ್ಲಿದೆ ಅಲ್ಲಿ ಮಾತ್ರ ಕೆಲಸ ಮಾಡ್ಕೋತಾರೆ. ನಮ್ಮ ಕುರುಬರು, ನಮ್ಮ ಕುರುಬ ಸಮುದಾಯನ ತುಳಿತಾ ಇದ್ದಾರೆ ಜಿ ಡಿ ದೇವೇಗೌಡರು. ಸರಿನಾ ಇದು?
ಸ್ವಾಮಿ, ಸಿದ್ದರಾಮಯ್ಯನೂ ಬರ್ಲಿಲ್ಲ, ಜಿ ಡಿ ದೇವೇಗೌಡರು ಬರ್ಲಿಲ್ಲ. ಇಲ್ಲಿ ಬಂದು ನಮಗೆ ಬಚ್ಚಲು, ರೋಡು ಸೌಕರ್ಯವೇ ಇಲ್ಲ, ಏನು ನಮ್ಗೆ ಆದ ಇದನ್ನೇ ತೋರ್ತಾ ಇಲ್ಲ. ಬಂದು ಏನು ಎಂತು ಅಂತ ಇಲ್ಲ. ಮೈಸೂರು ಸಿಟಿ ದಡಲ್ಲಿದ್ರು ಪಾಳೂರ್ನ ಕಾಣ್ತಾ ಇದೆ ಕೆ ಸಾಲುಂಡಿ.
ಒಂಚೂರು ಅಚ್ಚುಕಟ್ಟು ಚೊಕ್ಕವಾಗದ ಊರು, ತಿರ್ಗಾಡಕ ನೆಮ್ಮದಿ ಆಗದ ಅಂತ ಅನ್ನಂಗಿಲ್ಲ. ಬಂದವ್ರು ಏನಪ್ಪ ಈ ತರ ಅದ ಸಿಟಿ ದಂಡಕ್ ಬಂದು ಈ ಹತ್ರದಲ್ಲಿ ಈ ತರ ಮಡಿಕಂದ್ರಲ್ಲ, ಯಾವ ಊರಲ್ಲಿ ಈ ತರ ಗೊಜ್ಜ ಇದ್ದದ್ದು ಅಂತ ಅನ್ಕೊಂಡ್ ಇದ್ ಮಾಡ್ತಾರ. ಮಕ್ಕಳುಗಳು ತಿರ್ಗಾಡಕ್ಕೆ ಅವಕಾಶನೇ ಆಯ್ತಾ ಇಲ್ಲ. ಮುಂದ್ಗಡೆ ಎಲ್ಲ ಮನೆ ಮುಂದೆಲ್ಲ ಏನ್ ಸೊಳ್ಳೆ ಎಲ್ಲ ಜುಯ್ಯೋ ಅಂತದ. ಯಾರು ಬಂದು ಓಟ್ ಕೊಡೋ ಟೈಮ್ನಲ್ಲಿ ಬರ್ತಾರೆ, ನಾವ್ ಮಾಡ್ತೀವಿ ನಾವ್ ಮಾಡ್ತೀವಿ ಅಂತ ಅನ್ಕೊಂಡ್ ಬರ್ತಾರೆ. ಈಚೆಗೆ ಬಂದು ಏನು ಎಂತು ಅಂತ ಅನ್ಕೊಂಡ್ ಊರ್ ಯಾಕೆ ಸಮ ಹೆಂಗ ಏನು ಅಂತಲೂ ಒಬ್ರು ಬಂದು ಇದ್ ಮಾಡ್ತಾ ಇಲ್ಲ. ಆ ಟೈಮ್ನಲ್ಲಿ ಮಾತ್ರ ನಾವ್ ಮಾಡಿಸ್ತೀವಿ, ನಿಮ್ಗೆ ಅನುಕೂಲ ಕೊಡ್ತೀವಿ, ನಿಮ್ಗೆ ಅನುಕೂಲ ಕೊಡ್ತೀವಿ ಅಂತ ಅನ್ಕ ಹೇಳ್ತಾರೆ ಅಷ್ಟೇ.
ಗೆಲ್ಲ ಗಂಟ ಓಟ್ ಮಾತ್ರ ಹಾಕಲ್ಲ.
ಈಚೆ ನಾವು ಓಟ್ ಗೀಟ್ ಹಾಕಿ ಅನ್ಕೊಂಡ್ ಬಂದು ಇದ್ ಮಾಡಿದ್ರೆ ಓಟ್ ಹಾಕ್ಸ್ಕೊತಾರ, ಅವ್ರವ್ರ ಮನೇಲಿ ಇರ್ತಾರೆ.
ಬಂದ್ರೆ ಓಟ್ ಮಾತ್ರ ಹಾಕಲ್ಲ. ಅವ್ರು ಗೆದ್ಕೋತಾರೆ, ಅವ್ರ ಮನೇಲಿ ಇರ್ತಾರೆ, ಹೆಂಡ್ತಿ ಮಕ್ಳು ಸಲ್ಕೋಣ.
ನಾವು ಹಿಂಸಲ್ಲಿ ಇದ್ ಮಾಡ್ಬೇಕು. ಎಲ್ಲ ಊರಲ್ಲೂ ಬಾರಿ ಸೌಲಭ್ಯ ಆಗಿ ಎಲ್ಕೂ ಮಾಡ್ತಾವ್ರ. ಇಲ್ಲಿ ಏನು ಸೌಲಭ್ಯ ಇಲ್ಲ, ಏನಿಲ್ಲ. ನಮ್ಗೆ ತಿರ್ಗಾಡಕ್ಕೆ.
ಓಟ್ನೇ ಹಾಕಲ್ಲ ನಾವು ಬಂದ್ರೆ ನೀವು.